ನಮಸ್ಕಾರ. ಈ ಪತ್ರಿಕಾ ಹಾಗೂ ಟಿವಿ ಮಾಧ್ಯಮ ಕರೆದದ್ದು ಉದ್ದೇಶ ಇಷ್ಟೇ. ಈಗಾಗಲೇ ರಾಣೆಬೆನ್ನೂರಿನ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಈಗೇನು ಒಂದು ವರ್ಷದಿಂದ ಏನು ಈ ಒಂದು ತಾಲೂಕಿನ ಶಾಸಕರಾದಂಥ ಆರ್ ಶಂಕರ್ ಅವರ ಒಂದು ಕಾರ್ಯಕರ್ತ ಎಂದೇ ನಾನು ಬಿಂಬಿಸಿಕೊಂಡಿದ್ದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಅವ್ರ ಪಕ್ಷವನ್ನು, ಅವರ ಒಂದು ಜನಸೇವೆಯನ್ನು ಮನಗಂಡು ನಾನು ಅವರಲ್ಲಿ ಏನು ಸೇರ್ಪಡೆ ಆಗಿದ್ದೆ, ಅಲ್ಲಿಂದ ಇಲ್ಲಿವರೆಗೂ ಅವರ ಒಂದು ಬೆಂಬಲಿತ ಅಭ್ಯರ್ಥಿಯಾಗಿ ನಗರಸಭೆಯ ಚುನಾವಣೆಯಲ್ಲೂ ನಮ್ಮ ತಾಯಿ ಹಾಗೂ ತಂಗಿಯವರು ಕೂಡ ಸ್ಪರ್ಧೆ ಮಾಡಿದರು. ಅವರು ಕೂಡ ಅವರ ಒಂದು ಕೀರ್ತಿಯನ್ನು ತರುವಂಥ ಗೆಲುವನ್ನು ಹಾಗೂ ಅಭಿವೃದ್ಧಿ ಕಾರ್ಯಗಳನ್ನು ನಡೆಸಿ ಅವರಿಗೆ ಹೆಸರನ್ನು ಕೂಡ ತಂದುಕೊಟ್ಟಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ, ಅಂದರೆ ಅವರು ಇಲೆಕ್ಷನ್ ಇಲೆಕ್ಷನ್ ಸಮಯದಲ್ಲಾಯ್ತು, ಇಲೆಕ್ಷನ್ ನಂತರ ದಿನಗಳಲ್ಲಿ ನಮ್ಮನ್ನು ನಡೆಸ್ಕೊಂಡಿದ್ದ ರೀತಿ ಎಲ್ಲ ಈ ತಾಲೂಕಿನ ಜನತೆಗೆ ಎಲ್ಲರ ಗಮನಕ್ಕೂ ಈಗಾಗಲೇ ಬಂದಿದೆ. ಅದರಲ್ಲೂ ನಿಮ್ಮ ಎಲ್ಲ ಮಾಧ್ಯಮಗಳು ಅದನ್ನು ನೋಡ್ತಾ ಇದ್ದಾವೆ. ಎಲ್ಲರೂ ಕೇಳ್ತಾ ಇದ್ರು, ಏನು ಈಗ ಯಾಕೆ ನೀವು ಆರ್ ಶಂಕರ್ ಗೆದ್ದ ಮೇಲೆ, ಅವ್ರು ಶಾಸಕರಾದ್ಮೇಲೆ, ಸಚಿವರಾದ್ಮೇಲೆ ಅವ್ರ ಕಡೆ ಗುರುತಿಸ್ಕೊಂತ ಇಲ್ಲ, ಕಾಣ್ತಾ ಇಲ್ಲ ಅಂತಂದು. ಆದ್ರೆ ನನಗೆ ಒಂದು ನಮ್ನಿ ನಾಚಿಕೆ, ಇದು ಹೇಯ ಅನಿಸ್ತಿತ್ತು ಅವ್ರಿಗೆ ಯಾಕೆ ಅಂತಂದು ಅದು ಕಾರಣ ಹೇಳಕ್ಕೆ. ಆ ಒಂದು ಸಂದರ್ಭ ಈಗ ಬಂದಿದೆ. ಕಾರಣ ಇಷ್ಟೇ, ಹಗಲಿರುಳು ನನ್ನ ಎಲ್ಲ ಬೆಂಬಲಿಗರನ್ನ ಕರ್ಕೊಂಡು ಅಲ್ಲಿ ದುಡಿದು ಎರಡು ಸಾವಿರದ ಹದಿಮೂರಲ್ಲಿ ದುಡಿದಿದ್ವಿ, ಎರಡು ಸಾವಿರದ ಹದಿನೆಂಟರಲ್ಲಿ ದುಡಿದ್ವಿ. ಅವರ ಏಳಿಗೆಗೋಸ್ಕರ ಅವರು ಈ ಈ ತಾಲೂಕಿನ ಶಾಸಕ ಶಾಸಕರಾಗಲಿ ಅಂತಂದು ನಮ್ಮ ಮನೆಯ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ನಮ್ಮ ಕೈಯಲ್ಲಿರ್ತಕ್ಕಂಥ ಎಲ್ಲ ದಂಧೆಗಳನ್ನು ಬಿಟ್ಟು ಅವ್ರಿಗೋಸ್ಕರ ನಾವು ಮಾಡಿದಂಥ ತ್ಯಾಗ ಭಾಳ ಅಪಾರ. ಆದರೆ ಅವರು ಶಾಸಕರಾದ್ಮೇಲೆ, ಅವ್ರು ಶಾಸಕರಾಗೋಕ್ಕಿಂತ ಮುಂಚೆ ಇದ್ದಂಥ ವರ್ತನೆ ಎಲ್ಲ ಒಂದೊಂದೇ ಬದಲಾವಣೆ ಕಾಣ್ತಾ ಬಂದವು. ಅವರು ಎರಡು ಸಾವಿರದ ಹದಿಮೂರಲ್ಲಿ ಇದ್ದಂಥ ಬಿರುಗಾಳಿ, ಅವ್ರದ್ದೇನು ಒಂದು ಟ್ರೆಂಡ್ ಇತ್ತಲ್ಲ, ಆರ್ ಶಂಕರ್ ಅನ್ನೋ ಒಂದು ಹವಾ, ಅದು ಎರಡು ಸಾವಿರದ ಹದಿನೆಂಟರಲ್ಲಿ ಬರ್ತಾ ಬರ್ತಾ ಕ್ರಮೇಣ ಕಡಿಮೆ ಆದ್ರೂ ಅದನ್ನೆಲ್ಲ ನಾವು ಯಾರಿಗೂ ತೋರ್ಪಡಿಸದೆ ಅವರಲ್ಲಿ ಅವರ ಹೆಸರಲ್ಲಿ ನಮ್ಮ ಕಾರ್ಯಕರ್ತರು, ನಮ್ಮ ಬೆಂಬಲಿಗರು, ನಮ್ಮಲ್ಲಿರ್ತಕ್ಕಂಥ ಎಲ್ಲರೂ ಅವರ ಒಂದು ಹೆಸರು ಹೇಳ್ಕೊಂಡು ಅವರೇ ಮಾಡಿದ ಕಾರ್ಯ, ನಾವು ಮಾಡಿದ್ರು ಅವರೇ ಮಾಡಿದ ಕಾರ್ಯ ಅಂತಂದು ಹೇಳ್ಕೊಂಡು ಅವರ ಹೆಸರನ್ನ ಪ್ರಚಲಿತರ ಪ್ರಚಲಿಸ ಪ್ರಜ್ವಲಿಸುತ್ತಾ ಅದ್ರದ್ದು ಪ್ರಕಾಶಮಾನ ಕಡಿಮೆ ಆಗದಂತೆ ನೋಡ್ಕೊಂತ ಬಂದಂತ ನಮ್ಮ ಎಲ್ಲ ಕಾರ್ಯಕರ್ತರು. ನಂತರ ದಿನಗಳಲ್ಲಿ ಅವರ ವಿಧಾನಸಭೆ ಎಲೆಕ್ಷನ್ಗೆ ಏನು ಸ್ಪರ್ಧೆ ಮಾಡಿದ್ರು, ಆ ದಿನಗಳಲ್ಲಿ ಎಷ್ಟೋ ಜನ ತಿಂಗಳಾನ್ಗಟ್ಲೆ ಮನೆಗೆ ಹೋಗದೆ ಅಲ್ಲಿ ಅದೇ ಕಚೇರಿಯನ್ನ ಅವ್ರದೇ ಆಫೀಸನ್ನ ಮನೆ ಮಾಡಿಕೊಂಡು ದುಡ್ದಂಥ ಕಾರ್ಯಕರ್ತರು ಇಲ್ಲೆಲ್ಲ ಇದ್ದಾರೆ. ಆದರೆ ಇಲ್ಲಿ ರಿಸಲ್ಟ್ ಬಂದು ರಾತ್ರಿನೇ ನಾಲ್ಕು ಸಾವಿರದ ಮುನ್ನೂರ ಚಿಲ್ಲರೆ ಓಟಿಂದ ಏನು ಗೆದ್ದಿದ್ರು, ನಾನು ಐವತ್ತು ಸಾವಿರ ಓಟಿಂದ ಒಂದು ಲಕ್ಷ ಓಟಿಂದ ಗೆಲ್ಲಬೇಕು ಅನ್ನೋ ಮನೋಭಾವನೆ ಹೊಂದಿದ್ದೆ. ಇಷ್ಟೊಂದು ಓಟು ಕಮ್ಮಿ ಆಗಕ್ಕೆ ಕಾರಣ ಏನು ಅಂತಂದು ಚರ್ಚೆ ನಡೀತಾ ಇರ್ಬೇಕಾದ್ರೆ ಅವರ ಧರ್ಮಪತ್ನಿಯವರಾದ ಶ್ರೀ ಶ್ರೀಮತಿ ಧನಲಕ್ಷ್ಮಿ ಆರ್ ಶಂಕರ್ ಅವರು, ಇಲ್ಲ ಪ್ರಕಾಶ್ ಪ್ರಕಾಶ್ ಕರೆಕ್ಟಾಗಿ ದುಡಿದಿದ್ರೆ ನಮಗೆ ಓಟು ನಾವು ನಿರೀಕ್ಷಿತ ಮಟ್ಟದಲ್ಲಿ ಗೆಲ್ತಾ ಇದ್ವಿ, ಅವನು ನಮ್ಮನ್ನ ಬೆಂಬಲಿಸದೆ ಬಿ ಜೆ ಪಿ ಪಕ್ಷಕ್ಕೆ ಬೆಂಬಲ ನೀಡಿದ್ರಿಂದ ಬಿ ಜೆ ಪಿ ನಗರ ಭಾಗದಲ್ಲಿ ಅತಿ ಹೆಚ್ಚು ಓಟುಗಳನ್ನು ತಗೊಂಡು ನಾವು ಹಿನ್ನಡೆ ಅನುಭವಿಸೋಕ್ಕೆ ನಾವಿಷ್ಟು ಓಟಿಂದ ಕಡಿಮೆ ಅಂತರದಲ್ಲಿ ಗೆಲ್ಲೋಕೆ ಕಾರಣ ಅಂತಂದು ಶ್ರೀಮತಿ ಧನಲಕ್ಷ್ಮಿ ಅವರು ನಮ್ಮಲ್ಲಿ ಆರ್ ಶಂಕರ್ ಅಭಿಮಾನಿಗಳ ಬಳಗದ ಕಾರ್ಯಕರ್ತರಿಗೂ ಹಾಗೂ ಕೆ ಪಿ ಜೆ ಪಿ ಪಕ್ಷದ ಎಲ್ಲ ಮುಖಂಡರ ಬಳಿ ಹೇಳ್ಕೊಂತ ಹೋದರು. ತದನಂತರದಲ್ಲಿ ಒಂದು ಎರಡು ದಿನಗಳಾದ ನಂತರ ಅದು ನಮ್ಮ ಕಿವಿಗೆ ಮುಟ್ತು, ಭಾಳ ಹೇ ಅನ್ನಿಸ್ತು. ಯಾಕಂದ್ರೆ ಮೊದಲೇ ಈ ಥರ ಹೇಳಿದ್ರೆ ನಮ್ಮ ದಾರಿ ನಾವು ನೋಡ್ಕೊಂಡ್ಬಿಡ್ತಿದ್ವಿ. ನಾವೇನಲ್ಲಿ ಅವ್ರದ್ದು ಅಧಿಕಾರದ ದರ್ಪದಿಂದ ಮರಿಬೇಕು, ನಾವು ಅಧಿಕಾರ ಮಾಡಬೇಕು, ನಾವು ತಾಲೂಕು ಆಡಳಿತ ಮಾಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಹೋದಾರಲ್ಲ. ಏನೋ ಒಬ್ಬ ಮನುಷ್ಯ ದೂರದ ಊರಿಂದ ಇಲ್ಲಿ ಬಂದು ಆ ಎಲ್ಲ ತನ್ನ ಆಸ್ತಿ ಅಂತಸ್ತು ಅಡವು ಎಲ್ಲ ಇದ್ರು ಈ ತಾಲೂಕಿನ ಸೇವೆ ಮಾಡಕ್ ಬಂದಾನ ಅಂತಂದು ನಾವು ಆ ಒಂದು ದೃಷ್ಟಿಯಿಂದ ಇಟ್ಕೊಂಡು ಆ ಮನುಷ್ಯ ಬೆಳೆದ್ರೆ ನಾವು ಅವನ ಅವನು ನಮ್ಮ ಜೊತೆಗೆ ಅವ್ರ ಜೊತೆಗೆ ನಮ್ಮೊಂದು ಕೈ ಹಿಡ್ಕೊಂಡ್ ಮೇಲೆ ಎತ್ತಿದ್ರೆ ನಾವು ಬೆಳಿತೇವೆ ಅನ್ನೋ ಮನೋಭಾವದಿಂದ ಅಲ್ಲಿ ಹೋದ್ವಿ. ಹೊತ್ತು ಆ ಮನುಷ್ಯಾಗ ಅನ್ಯಾಯ ಮಾಡ್ಬೇಕು, ಮೋಸ ಮಾಡ್ಬೇಕು, ಇದನ್ನ ಹೇಳ್ಕೊಂಡು ನಾವು ಮುಂದೆ ಅವನ್ನ ತೇಜೋವಧೆ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಹೋಗಿದ್ದಿಲ್ಲ. ನಂತರ ದಿನಗಳಲ್ಲಿ ತಾವು ನೋಡಿರ್ಬೋದು, ಕಾಂಗ್ರೆಸ್ ಪಕ್ಷಕ್ಕೆ ಈ ನಗರ ಭಾಗದಲ್ಲಿ ಮುಸ್ಲಿಂ ಸಮಾಜದ ಓಟು ಅತಿ ಹೆಚ್ಚು ಬಿದ್ವು. ಆ ಒಂದು ಮುಸ್ಲಿಂ ಸಮಾಜದ ಓಟು ಅತಿ ಹೆಚ್ಚು ಬೀಳಕ್ಕೆ ನಮಗೆ ಯಾಕೆ ಬೀಳಿಲ್ಲ ಅನ್ನೋ ಕಾರಣ ಹುಡ್ಕಂತ ಕುಂತಾಗ ಪ್ರಕಾಶ್ ಬುರುಡಿಕಟ್ಟಿ ಅವ್ರ ಕೈಯಾಗ ಪಕ್ಷದ ಚುಕ್ಕಾಣಿ ಆಡಳಿತ ಜವಾಬ್ದಾರಿ ಕೊಟ್ಟದಕ್ಕೆ ಮುಸ್ಲಿಮ್ಸ್ರು ಕೋಪಗೊಂಡು ಪ್ರಕಾಶ್ ದುಡಿಕಟ್ಟಿ ಮುಂದೆ ಬಿಟ್ಟದಕ್ಕೆ ಮುಸ್ಲಿಮ್ಸ್ ಒಬ್ರು ಓಟ್ ಹಾಕ್ಲಿಲ್ಲ ಅನ್ನೋ ಒಂದು ಅಭಿಯಾನ ಸ್ಟಾರ್ಟ್ ಮಾಡಿದ್ರು. ಅಂದ್ರೆ ಅವ್ರದ್ದೊಂದು ಇದೇ ಒಂದು ಅವ್ರದ್ದು ದೃಷ್ಟಿ ಏನಪ್ಪಾ ಅಂದ್ರ, ಪ್ರಕಾಶ್ ಒಬ್ಬ ಬೆಳೀತಾ ಅದನ, ಆ ಬೆಳೀತಾ ಇರೋದನ್ನ ಇನ್ನೂ ಅವನಿಗೆ ಸಪೋರ್ಟ್ ಮಾಡಿ ಅವನ ಆರ್ಥಿಕವಾಗಿ ಹಿನ್ನಡೆ ಇರ್ಬೋದು, ನಾಮಬಲದಿಂದ ಅಥವಾ ಜನರನ್ನ ಹಚ್ಕೊಳ್ಳೋದ್ರಿಂದ ಹಿಡಿದು ನಗರಸಭೆಯಲ್ಲಿ ಕೆಲಸ ಮಾಡೋದ್ರಿಂದ ಹಿಡಿದು ಅತಿ ಮುಂಚೂಣಿಯಲ್ಲಿ ಅದನ. ಇವನಿಗೇನಾರ ಆರ್ಥಿಕವಾಗಿ ಸ್ವಲ್ಪ ಏನಾರ ಬೆಳೆದ್ಬಿಟ್ರೆ ನಾಳೆ ಇವನು ನನ್ನನ್ನೇ ಮುಗಿಸ್ತಾನ ಅನ್ನೋ ಒಂದು ಕಿವಿ ಮಾತನ್ನ ಆ ಅಕ್ಕಪಕ್ಕದಲ್ಲಿ ಕೂರೋ ಅಂತ ಗೊತ್ತಲ್ಲ ನಿಮ್ಗೆ ಯಾರು ಅಂತದ್ದು ಅಂತಾರೆಲ್ಲ ಹೇಳಿ ಕಿವಿ ಕಡದು ಕಡದು ಅವ್ರ ಮಾತು ಕೇಳ್ಕೊಂತ ಹೋಗಿ ಇವತ್ತಿನ ನನ್ನ ಈ ಒಂದು ಸ್ಥಿತಿಗೆ ನೇರ ಕಾರಣ ಆರ್ ಶಂಕರ್ ಅವರು. ಆದರೂ ಒಂದು ವರ್ಷದಿಂದ ನಾವು ಸಮಾಜದಿಂದ ಒಂದು ಎಮ್ ಎಲ್ ಎ ಎಲೆಕ್ಷನ್ ಮುಗಿದು ಹೆಚ್ಚು ಕಮ್ಮಿ ಹತ್ತು ಹನ್ನೊಂದು ತಿಂಗಳಾಯ್ತು. ಇವತ್ತು ನಾಳೆ ಹದಿನೈದನೇ ತಾರೀಕು ಬಂದ್ರೆ ಹನ್ನೊಂದು ತಿಂಗಳಾಯ್ತು. ಅಲ್ಲಿದ್ದ ಇಲ್ಲಿವರೆಗೂ ಶಾಂತ ರೀತಿಯಿಂದನ ಯಾವುದು ದುಡುಕಿನ ನಿರ್ಧಾರ ತಗೋಬಾರ್ದು ಅಂತಂದು ಇವತ್ತು ಸರಿ ಹೋಗ್ಬೋದು ನಾಳೆ ಸರಿ ಹೋಗ್ಬೋದು ಅಂತ ಕೇ ತಡ್ಕೊಂಡಿವಿ. ಕಾರ್ಯಕರ್ತರು ಎಲ್ಲರೂ ಬಂದು ಕೇಳೋರು, ಏ ಇಂಥದ್ದೊಂದು ಕೆಲಸ ಮಾಡಿಸ್ಕೊಡೋಣ, ನಮ್ಮ ಕಡೆಗೆ ಹೇಳಿ ದುಡಿಸ್ಕೊಂಡು ಇಂಥದ್ದೊಂದು ಮಾಡಿಸ್ಕೊಡ್ರಿ, ಇಂಥದ್ದೊಂದು ಕೆಲಸ ಆಗ್ಬೇಕಂತ ಕೇಳಿದಾಗ ಅವರಿಗೆ ನಮ್ಮ ಕಡೆಯಿಂದ ಆದ್ರೂ ಮಾಡ್ಬೋದು, ಮೇಲ್ಗಡೆಯಿಂದ ಸರ್ಕಾರದ ಲೆವೆಲ್ ಮಟ್ಟದಲ್ಲಿ ಶಾಸಕರ ಮಟ್ಟದಲ್ಲಿ ಆಗದಂತ ಆಗೋಂಥ ಕಾರ್ಯ ಇದ್ದಾಗ ನಮಗೆ ಅವ್ರಿಗೆ ಒಳ್ಳೆ ಉತ್ತರ ಹೇಳಕ್ ಆಗ್ತಿದ್ದಿಲ್ಲ. ಇಂಥ ಒಂದು ಸ್ಥಿತಿನ ಈ ಹನ್ನೊಂದು ತಿಂಗಳು ಮಾನಸಿಕವಾಗಿ ನಾವು ಅನುಭವಿಸಿ ಈಗ ಇವತ್ತು ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ನಿಮ್ಮ ಮೂಲಕ ಆರ್ ಶಂಕರ್ ಅವರಿಗೆ ಅವರ ಅಭಿಮಾನಿ ಬಳಕೆ ಬಳಗಕ್ಕೆ ರಾಜೀನಾಮೆಯನ್ನ ಕೊಡುವುದ್ರ ಮೂಲಕ ಕೆ ಪಿ ಜೆ ಪಿ ಪಕ್ಷ ಹಾಗೂ ಆರ್ ಶಂಕರ್ ಅಭಿಮಾನಿಗಳ ಸಂಘಕ್ಕೆ ಅಧ್ಯಕ್ಷ ಸ್ಥಾನವನ್ನೇ ನನಗೆ ನೀಡಿದ್ರು. ಅದನ್ನ ರಾಜೀನಾಮೆ ಕೊಡೋದ್ರ ಮೂಲಕ ಅವರ ಎಲ್ಲ ರಾಜಕೀಯ ಚಟುವಟಿಕೆಗಳಿಂದ ನಾನು ನಿವೃತ್ತಿ ಹೊಂದಬೇಕಂತ ಅಂದ್ಕೊಂಡಿದ್ದೀನಿ. ನನ್ನ ಮುಂದಿನ ನಿರ್ಧಾರ ಇನ್ನು ಕೆಲವೇ ದಿನಗಳಲ್ಲಿ, ಅಂದರೆ ನನ್ನ ಅಭಿಮಾನಿ, ನನ್ನ ಎಲ್ಲ ಕಾರ್ಯಕರ್ತರು, ನಮ್ಮ ಅಭಿಮಾನಿಗಳು ನನ್ನ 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 ಒಂದು ಬೆಳವಣಿಗೆಯನ್ನ ಬಯಸ್ತಾ ಬಯಸ್ತಾ ಇರ್ತಕ್ಕಂಥ ತಾಲೂಕಿನ ಜನತೆಯನ್ನ ಕೂಡಿ ಸದ್ಯದರಲ್ಲಿ ಅವ್ರ ಜೊತೆಗೆ ಚರ್ಚೆ ಮಾಡಿ ತಮ್ಮ ಮೂಲಕನೇ ಅವರಿಗೆ ಒಂದು ಸಂದೇಶದ ಮೂಲಕ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಒಂದು ಕರೆಗೆ ಹೋಗೊಟ್ಟು ತಾವೆಲ್ಲರೂ ಆಗಮಿಸಿ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಲಿಕ್ಕೆ ಎಲ್ಲರಿಗೂ ಧನ್ಯವಾದಗಳು.